Hi hello namaste, karavali kitchen and vlog YouTube ಚಾನಲ್ಗೆ ಮಾತಿರ್ಲ ಸ್ವಾಗತ. ಎಂಕುಲೇನಿ ಸತೀಶಣ್ಣನ ಇಲ್ಲಗ್ ಬೈದ. ಈ ನೈಟ್ ಹಿಡ್ದು ಈ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಸತೀಶಣ್ಣನ ಇಲ್ಲಲ್ಲಿ ಇನಿ ಮಾರಿ, ಸೊ ಅಂಚದಲ್ಲೇ ತಿತ್ತೇರು, ಅಂಚದ ಬೈದ. ಸ್ವಲ್ಪ JCB ಒಂದು ಇತ್ತಿತ್ತನತೆ, ಅವು JCB ಎಂಗ್ಲೆಲ್ಲ ಬೇಲೆ ಜಾಗದ ಬೇಲೆ ಉಂಡು. ಸೊ ಅಂಚಾದ್ ಅವು ಬತ್ತದ ಉಂತುಂಡು ಪಂಡ ಎಲ್ಲೆ ಬನ್ನಗ ಲೇಟ್ ಆಪುಂಡು ಪಂದ್ ಇನಿ ಬಯ್ಯಡೆ ಕಂತ ಉಂತಾದೆರ್. ಅವೆನ್ ಯಾನ್ ಎಲ್ಲೆ ವ್ಲಾಗ್ ಶೇರ್ ಮಲ್ಪುವೆ. ಓಕೆ, ಸ್ಟಾರ್ಟಿಂಗ್ ಎಂಗ್ಲೆಗ್ ಕಬಾಬ್ ಕಂತ್ ಕೊರಿಯೆರ್ ತಿನಿಯರೆ. ಕಬಾಬ್ ಅಂತೂ ಬಾರಿ ಶೋಕಿತ್ತಂಡು. ಸೊ ಐತ ಫ್ಲೇವರ್ ಎಂಚ ಬರೊಂದಿತ್ತಂಡು ಪಂಡ ಬೇವುರೆದ ಫ್ಲೇವರ್ ಜಾಸ್ತಿ ಬರೊಂದಿತ್ತಂಡು. ಎಂಕ್ ಬೇವುರೆದ ಫ್ಲೇವರ್ ಜಾಸ್ತಿ ಬತ್ತಂಡ ಮಸ್ತ್ ಇಷ್ಟ ಆಪುಂಡು. ಸೊ ಮಸ್ತ್ ಲಾಯ್ಕ್ ಇತ್ತಂಡು ಕಬಾಬು. ಸೊ ಕಬಾಬ್ ಪೂರ ತಿಂದು ಗಹನ ಏನ ಮಲ್ತೊಂದುಲ್ಲೆ ಪಂಡ ಕಬಾಬ್ ತಿಂದಾದ್ಬೋದು. ಆಯೆ ರಿಕ್ಷಾ ಒರೆಸೊಂದುಲ್ಲೆ. ದಾನೆ ರಿಕ್ಷಾ ಒರೆಸೊಂದು ಕೇಂಡೆ, ನಿಕ್ ಏರ್ ಪನ್ಯ ರಿಕ್ಷಾ ಒರೆಸರೆ ಅಂದ್ ಕೇನ್ನಗ ಆಯೆ ಪಂಡೆ, ಅಮ್ಮ ಐಟ್ ಒಂಚೂರು ಧೂಳಿತ್ತಂಡು, ಸೊ ಅಂಚಾದ್ ಒರೆಸೆ ಅಂದ್. ಸೊ ಖುಷಿ ಆಂಡ್ ಎನ್ನ ಹಸ್ಬೆಂಡ್ಗ್ಲ ಅಂಚನೆ ಗಾಡಿ ಪಂಡ ಮಸ್ತ್ ಪ್ರೀತಿ, ಅಂಚನೆ ನಮ್ಮ ಮಗಕ್ಲ. ಕಾಂಡೆಲ ನಿಕ್ಲೆ ಯಾನ್ ತೋಜ್ಪಾವೆನ್ ಆಯೆ ಗಾಡಿ ಕ್ಲೀನ್ ಮಲ್ಪುನ. ಸೊ ಪಾಪ ಗಾಡಿ ಕ್ಲೀನ್ ಮಲ್ತೊಂತೆ, ಖುಷಿ ಆಂಡ್ ಆಯನ ಒಂಜಿ ಆ ಒಂಜಿ ಥಿಂಕಿಂಗಿಗ್. ಓಕೆ, ನನ ಒಣಸ್ ಮಲ್ಪುನು. ಒಣಸುಗ್ಲು ವೆರೈಟಿ ಮಲ್ತಿತ್ತೆರ್. ಸೊ ಕೋರಿ ಸುಕ್ಕ ಅಂತೂ ಸಾಲಿಡ್ ಆತುಂಡು. ಊರ್ದ ಕೋರಿದ ಸಾರು, ಸೇಮೆದಡ್ಡೆ, ಕಬಾಬು, ಸ್ಪ್ರೈಟ್ ಇತ್ತಂಡು. ಸೊ ಫುಡ್ಡನ್ನು ಪೂರ ಎಂಜಾಯ್ ಮಲ್ತುದು ಓಕೆ ಅನ್ಸೀದ ಇಲ್ಲ ಬತ್ತೆ.
ಗಂಟೆ ಹತ್ರ 10:30 ಇತ್ತು ಇಲ್ಲ ಬತ್ತಿನ ಹತ್ರ. ನನ್ನ ಹಸ್ಬೆಂಡ್ ಪಪ್ಪ ಪಜೆ ಬಡೊಂದುಲ್ಲೇರು. ಗಹನಿಗೆಲ್ಲ ಟಿಫಿನ್ಗೆ ದಾದ ಕಂತೀನಿ ಗೊತ್ತುಂಡೆ? ಏನ ಕಂತೀನಿ ಬಾಬಾ? ಏನ ಕಂತೀನಿ ದಾದಾಯ್ಕ್?
Donor cake.
Donor ಕೇಕ್ಗೆ ಇಷ್ಟ ನೀರಿಗೆ ಆ ಒಂಜಿ ವೈಟ್ ವೈಟ್ ಬರೋಂತು ಬಾವು.
ಟಿವಿ.
ಅವೇ ಟಿ ವಿಡ್ ವೈಟ್ ಬರೋಂದಿತ್ತು ನಾವು. ಓ ಚಾನಲ್ ಬರೋಂತು ನಾವು.
ಬುರಡ್ಲ.
ಅವೊಂಜಿ ಏನ ಇಂಚಿನ ನಾವು ಒಂಜಿ ನೆತ್ತಲಕ ಆ ಒಂಜಿ ಜೋಕ್ಲೇನ ಒಂಜಿ ಹಾಲ್ ಮಲ್ಪೆರ್ನೆ ಒಂಜಿ ಚಾನಲ್ ಉಂಡು. ಟಿ ಒಂಜಿ ಒಟ್ರಾಸಿ ಒಂಥರ ಮರ್ಲೆರ್ಲಕ್ಕ ಮಲ್ತೊಂದು ಒಂಜಿ ಚಾನಲ್ ಉಂಡು. ಅವೇನು ತೂದು ಎಂಕ್ ಅವೇ ಬೋಡುಂದು. ಅಂಚಾದ್ ಫೈನಲಿ ಯಾನ್ ಬೊಡ್ಚಿ ಬಂಡೆ, ಬಟ್ ಮೇರ್ಗೆ ತೊಂಡೇರು ಆಯಗ್ ಒಂದ್ಸಲಿ ತಿನ್ನಾಡಂದು. ಬಟ್ ಮೇ ತಿನ್ಪುಜೆ.
ಕಟ್ ಕಟ್ ಮನ್ಪರ ಆಪ್ ಜೊತೆ ಐಕ್ ಚೂರು ಕಟ್.
ಹಾಂ.
ಇನ್ನು ಅಧಿಕ
ನಾನ್ ತಿನ್ಪುಜಿ.
ಅಂಚಾದ್ ಇನಿ ಬೈದುಂಡು. ಇತ್ತೆ ಒಂದು ಒಂಜಿ ಮಾತ್ರ ಪಾಡ್ರೆ ಎಲ್ಲ ಕೊನೆರೆ.
ಉಂದು.
ಹಾಂ, ಒಂಜಿ ಮಾತ್ರ, ರಡ್ಡಿ ಇಜ್ಜಿ ಟಿಫಿನ್ಗೆ ಪಾಡ್ರೆಗೆ ಕೇಂಡತ.
ಓಕೆ.
ಹ್ಞೂ, ಓಕೆ. ಈ ವ್ಲಾಗ್ ನಾನು ಎಲ್ಲಿ ಎಲ್ಲಿಗೆ ಎಲ್ಲಿಗೆ ಕಂಟಿನ್ಯೂ ಮಲ್ತೊಂದುಲ್ಲೆ. <laughs> ಗುಡ್ ನೈಟ್ ಬಲ್ಲೆ, ಗುಡ್ ನೈಟ್ ಮಾತ್ರ ಕಮ್. ಹಾಂ.
ಒಂಜಿ ಸೌಂಡ್ ಕೇಳುತ್ತೆ.
<laughs> ಓಕೆ, ಗುಡ್ ನೈಟ್ ಮಾತಾಡಲ್ಲ. ಓಕೆ, ಈ ಬ್ಲಾಗ್ ನಾನು ಮನದಾನಿ ಹಿಡ್ದು ಕಂಟಿನ್ಯೂ ಮಲ್ತೊಂದುಲ್ಲೆ. ಯಾನ್ ಪಂಡೆ ಕೊಡೆ JCB ಒಂದು ಇತ್ತನ್ ಪಂದು. ಸೊ ಹಸ್ಬೆಂಡ್ ಪಾಪ ಬೇಗ ಲಗದು ದೀಪ ಪೂರ ದೀದಿತ್ತೆ ಪೋಂದುಲ್ಲೆರ್. ಪಾಪ ಖಾಲಿ ಒಂಜಿ ಬೆಚ್ಚ ನೀರು ಬರ್ತಿನ ಹತ್ರ ಪಂಡ ಅಕುಲು ಆಜರಿಕ್ ಅಲ್ಪ ಬೇಲೆ ಸ್ಟಾರ್ಟ್ ಮಲ್ಪ ಪಂತೇರು. ಸೊ ಒಂಜಿ ಅದು ಮೇರ್ ಪಾಪ ದಾಲ ತಿನಂದೆ ಪೋಂದುಲ್ಲೆರ್. JCBಗ್ ಗಂಟೆ ಲೆಕ್ಕತೆ. ಸೊ ಅಂಚಾದ್ ಪೋಡೆ ಆಪುಂಡು. ನಮ್ಮ ಬೇಲೆ ಆನಗ ನಮ್ಮ ಅಲ್ಪ ಉಂತೋಡೆ ಆಪುಂಡು. ಅಂಚಾದ್ ಪಾಪ ಬೇಗ ಪೋಂದುಲ್ಲೆರ್. ವೆದರ್ಲ ಮುರಣಿದ ಲಕ್ಕಿಜ್ಜಿ, ಮುರಣಿ ಮಸ್ತ್ ಮೈಂದಿತ್ತಂಡು. ಎಂಕಲ್ನ ಗಹನ್ ತೂಲೆ, ಪ್ರತಿ ಒಂಜಿ ಗಾಡಿ ಬರಡ್ ಆಯೆ ಗಾಡಿ ಅಲ್ಪ ಮಿತ್ತ್ ಪೋಯಿನೇಟ ಆಯಗ್ ಅವು ತೂವಂದೆ ಮಿತ್ತ್ ಪೋಂಡ ಇಜ್ಜಂದ್ ತೂವಂದೆ ಪಿರ ಬರ್ಪುಜಿ. ಎನ್ನ ಪೊಪ್ಪನ ಗಾಡಿಂದತ್ ಪ್ರತಿ ಒಂಜಿ ಸ್ಕೂಟಿ ಬತ್ತುಂಡಲ ಮಿತ್ತ್ ಮುಟ್ಟ ತೂಪೆ ಅವು ಪೋಯಿನೇಟ ಅಂಚ ಪಾಪ. ಓಕೆ, ಕೋಡೆ ಅತ್ತಿಗೆ ಬನ್ನಗ ರೊಟ್ಟಿ ಪಾಯಸ ಕೊರ್ದಿತ್ತೆರ್. ಸೊ ಮುಲ್ಪ ಉಡುಪಿ ಸ್ಟೈಲ್ ರೊಟ್ಟಿ ಪಾಯಸ ಪನ್ಪಿನಿ, ಮಂಗಳೂರು ಸ್ಟೈಲ್ ಕಪ್ಪ ರೊಟ್ಟಿ ಅರೆ ಅರಿಪುಡು ಪಾಡ್ದಿನ ಪನ್ಪಿನಿ. ಸೊ ಕಪ್ಪ ರೊಟ್ಟಿ ಅರೆಪುಡು ಪಾಡ್ದಿನ ಕೊರ್ದಿತ್ತೆರ್. ಅಂಚಾದ್ ಕಾಂಡೆಗ್ ಒಂಜಿ ಚಾತೊಂಜಿ ರಗಲೆ ಇಜ್ಜಾಂಡ್. ಸೊ ಅವಿನೆ ಸುಧಾರ್ಥ.
ಗಹನಗ್ ತಿಂಡಿ ಪಾಡ್ದ್ ಕೊರ್ದು ಚಾ ಪೂರ ರೆಡಿ ಮಲ್ತುದು ಬೆಚ್ಚ ನೀರ್ಲ ದೀಯೆ. ದಾಯೆ ಪಂಡ ಗಹನಗ್ ಸ್ಕೂಲುಗ್ ಆವಡತೆ. ಸೊ ಅಂಚಾದ್ ಪೂರ ರೆಡಿ ಮಲ್ತುದು ಬೊಕ್ಕ ಯಾನ್ ಸ್ಕೂಲು ಪಿದಡ್ನ ತಿಕ್ಕುವೆ.
ಇತ್ತೆ ಯಾನ್ಲ ಗಹನ್ಲ ಸ್ಕೂಲು ಪಿದಡಿಯ. ಗಹನನ ಸ್ಕೂಲುಗು ಬುಡ್ದು ಎಂಕ್ ಒಂಚೂರು ಬೇಲೆ ಉಂಡು. ಅಂಚಾದ್ ಪೇಂಟೆಗ್ ಒಂಚೂರು ಒಂಜಿ ರೌಂಡ್ ಪಾಡ್ದು ಬರ್ಕಂದು ಪೋಂದುಲ್ಲೆ. ಸೊ ತೂಕ ಇನ್ನಿತ ವ್ಲಾಗ್ ಎಂಚ ಪೋಪುಂಡು ಪಂದ್. ಕೋಡೆರ್ದ್ ಇನ್ನಿತ ವ್ಲಾಗ್ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ತೂಕ ಇನ್ನಿತ ಡೇ ಎಂಚ ಪೋಪುಂಡು ಪಂದ್. ಪೇಂಟೆ ತಿರ್ಗದ್ ಬರೊಂದುಲ್ಲೆ ಇತ್ತೆ. ಗಂಟೆ ಆತನ 9:30. ಜಸ್ಟ್ ಪೋರೆತ್ತನ ಒಂಜಿ ಬೇಲೆದ ಮಿತ್ತ್. ಅಂಚಾದ್ ಪೋದು ಇತ್ತೆ ಪಿರ ಬರೊಂದುಲ್ಲೆ. ನನ ತೂಡು ಇಲ್ಲ ಪೋದು ಏನ ಬೇಲೆ ಉಂಡು ಮಲ್ಪೊಡು ಪೋಯಿ.
ಓಕೆ, ಕೋಡೆ JCB ಉಂದಿತ್ತಿನತೆ. ಅವು ಪಂಡ ಎಂಕ್ಲ ಇಲ್ಲದ ಜಾಗದ ಬೇಲೆಗ್ ಬೈದಿನಿ. ದಾಯೆ ಪಂಡ ಎಂಕುಲು ಪಂಚಾಂಗ ಫುಲ್ಲು ಮಣ್ಣು ಪಾಡ್ದ್ ಸೆಟ್ ಮಲ್ತಿತ್ತ. ಬಟ್ ಇತ್ತೆ ಅವೆನ್ ಮಣ್ಣನ್ನು ಗೆಪ್ಪುಡು ಪಂಡೆರ್ ಮಾತೆರ್ಲ ತೂಯಿನಕುಲು. ದಾಯೆ ಪಂಡ ಅವು ಸೇಡಿ ಮಣ್ಣತೆ. ಸೊ ಅಂಚಾದ್ ಅವು ನನ ದುಂಬಗ್ ಪ್ರಾಬ್ಲಮ್ ಆಪುಂಡು. ಸೊ ಅಂಚಾದ್ ನಿಕುಲು ಅವೆನ್ ಗೆಪ್ಪೊಡು ಪಂಡೆರ್. ಅಂಚಾದ್ JCB ಕಂತುದು ಎಂಕ್ಲೆಗ್ extra ಬೇಲೆ. ಅಂಚಾದ್ ಗೆಪ್ಪಾವೊಂದುಲ್ಲ. ಗೆಪ್ಪಾದ್ ಐಕ್ ಒಂಜಿ 5 ಲೋಡ 6 ಲೋಡ extra ಪೊಯ್ಯೆ ನಮ ಪಾಡ್ಪಾಯ. ಸೊ ದಾದ ಮನ್ಪುನು, ನಮ್ಮ ಇಲ್ಲ್ ಗಟ್ಟಿ ಬೋಡಾಂಡ ಪೂರ ಮಲ್ಪೊಡತೆ. ಅಂಚಾದ್ extra ಬೇಲೆ ಮಲ್ತೊಂದುಲ್ಲ.
ಗಹನ್ಗೆಲ್ಲ ಓರಲ್ ಎಕ್ಸಾಮ್. ಸೊ ಅಂಚಾದ್ ಕಲ್ಪೊಂದುಲ್ಲೆ ಎಂಕ್ ಓರಲ್. ಅಂಚಾದ್ ಏಯ್ ಟಿವಿ ಸರಿ ಬಂದ್ ಮಲ್ಪ ಪೋ, ಸ್ವಿಚ್ ದೆಪ್ಪ ಐಟ್ ಹಿಡ್ದೆ. ಅಂಚಾದ್ ಎಂಕ್ ಕಾಂಡೆರ್ದಿಂಚ ಒಂತೆ ಬಿಸಿ ಇತ್ತೆ. ಸೊ ವ್ಲಾಗ್ ಮಲ್ಪರೆ ಆಯ್ಜಿ. ಅಂಚಾದ್ ಇತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಗಹನ್ ಬತ್ತೆ. ಇನ್ನೊಂಜಿ ಹಿಂದಿ ಕಂಪ್ಲೀಟ್ ಮಲ್ದಿಜೆಗೆ. ಸೊ ಯಾನೊಂಜಿ ಪೇರೆಂಟ್ಸ್ಡ ಕೇಂಡೆ. ಸೊ ಆರ್ ಕೊರಿಯೆರ್ ಪಾಪ. ಓಕೆ, ತೂಕ ಏನ ಪೂರ ಆಪುಂಡು ಪಂಡ್. ಫಸ್ಟ್ ಒಂಚೂರು ಬರೆಪವೆ. ಹಾಂ, ಹ್ಞೂ ಒಂಜಿ ಪೆನ್ಸಿಲ್ ಮಲ್ಲ ಕೊರ್ಂಡ ಬಯ್ಯಾಗ ಬನ್ನಗ ಕೈತ ಬಿರೆಲ್ದಾತ್ ಮಲ್ಲ ಶಾರ್ಪ್ ಮಲ್ಪುನು. ಶಾರ್ಪ್ ಇತ್ತಂಡಲ ಶಾರ್ಪ್ ಮಲ್ಪುನು ಆತ. They ಬೊರ್ಚಿ, ಈ ತೆಟ್ಟೆ ಬರೆಲ್ಲ ಎಕ್ಸಾಮ್ ಕೊರ್ಪೇನ್. ಪೆನ್ಸಿಲ್ ಉಂಡು ಬೇಕು ಕೂಡ ಬೇತೆ ಕನ ಅವಳಿಗೆ. ಕುಲ್ಲು ಮಾರಯ್ಯ, ಏತು ಉದಾಸೀನ ಪಣ್ಣುಂಡ ಕರವಲ್ಲ. ಯಾರಿಗೆ ಮತ್ತೆಂತ ಮತ್ತೆಂತ ಇದೆಗ್ಗ ಗಾನ್ ತಗೊಳ್ಳಿ ಅಲ್ಲಿ ದೀಪ ಇಲ್ಲಿ. Thank you ಬಾಬಾ. ಈರ್ ತಿಂದಾರಾ?
ಕಲೆ ಕಲೆ.
ಅಂದು ಬಾಯ್. ಎಂಕ್ಲೆಗ್ ಬಂಡ ಎಕಡೆ ತಿಂಡಿ ಇಜ್ಜಾಂಡ್. ಸೊ ಗಹನಿಗಿತ್ತೆ ಪತ್ತೊಂಬತ್ತೇರು. ಈಗ ಬಯ್ಯನಾಗ ಜೋರು ಬಲಯ, ಬಯ್ಯನಾಗ ಜೋರು ಬಡಾಬಿನ. ಈಗ ಬಲ ಪುಣ್ಯಾತ್ಮ. ಆಯ್ತು, ಹಾಗೆ ಏತ್ ಉದಾಸೀನ ಬಂಡ ಹೋದರೆ ಓಲೊಂಜಿ ಉಂತಾರೆ ಚಾನ್ಸ್ ತಿಕ್ಕುನು, ಓಲೊಂಜಿ ಗೊಬ್ಬರ ಚಾನ್ಸ್ ತಿಕ್ಕುನು ಅಂದ್ ಕಾಪುನೆ ಅಂಚಿನೆ. ಹೆಂಗೆ ತೆತ್ತಿಗಂತೆ ಕಜಿಪ್ಲ ದಾಲೆಜ್ಜಿ. ಸೊ ಇತ್ತೆ ತೆತ್ತಿ ಸಾರು ಮಲ್ಪೊಡು. ಅಂಚನೆ ಗಹನಿಗೆ ಎಕ್ಸಾಮ್ ಕೊರ್ದು ಪೂರ ಮಲ್ಪೊಡು. ಫಸ್ಟ್ ಗಹನಿಗೆ ಎಕ್ಸಾಮ್ ಕೊರೊಡು, ಬೊಕ್ಕ ಉಂದು ಮಲ್ಪೊಡು. ಹೋಗೊತ್ತುಂಡೆ ತೆತ್ತಿ ಕಜಿಪ್ ಮಲ್ಪೊಡು. ಗಂಜಿಗ್ಲ ಸೂಪ್ ಹೊತ್ತಾದೇನ ಕೈದೆಕ್ ಫಸ್ಟ್ ತಿನ್ನೋಡು. ಗಹನಗ ಮುಲ್ಪ ಮಸಾಲೆ ದೋಸೆ ಪತ್ತೊಮ್ಮ ಇದ್ದೇರು, ಎಂಕ್ ಮುಲ್ಪ ನೂಡಲ್ಸ್ ಪತ್ತೊಮ್ಮ ಇದ್ದೇರು. ಕುಲ್ಲು.
ನಮ್ಮಲ್ಲ.
ತಿನ್ನ. ಎಂಕ್ಲ ಜೋರು ಬಡ ಒಂದಿತ್ತನ. ಸೊ ಅಂಚಾದ್ ಎಂಕ್ ನೂಡಲ್ಸ್ ಕನ್ಪಾಯೆ. ನೂಡಲ್ಸ್ ನೂಡಲ್ಸ್ ತಿನ್ನಂದೆ ಮಸ್ತ್ ಸಮಯ ಉಂಡು. ಸೊ ಅಂಚಾದ್ ಎಂಕ್ ನೂಡಲ್ಸ್ ಪತ್ತೊಂಬತ್ತೇರು. ಗಾನ ಮೆಲ್ಲದಿಲ್ಲ ಬಂಗಾರ. ಸೊ ದುರ್ಗದಕ್ಲ ಲಾಯ್ಕ್ ಹಾಕೊಂಡು ನೂಡಲ್ಸ್. ಹಾಂ, ಮೆಲ್ಲದಿಲ್ಲ ಬಕ್ಕರಪ್ಪ ಉತ್ತಿ ನೋಡು ಅವೇ. ನೂಡಲ್ಸ್ ತಿಂಡ ಬಯ್ಯಗೆ ಒಣಸ್ಬಿಡ್ಚಿ. ನೂಡಲ್ಸ್ ಬಂಜಿ ಗಟ್ಟಿ ಆಪುಂಡು. ಹೌದಾ? ನೋಡು, ಜೋಕುಲು ಬಯ್ಯಗ ನೋಡು ಯಾವ ಅಂತ. ಹಾಂ, ಗಹನಿಗೆ ಎಕ್ಸಾಮ್ ಪೂರ ಕೊರ್ತು ಎಲ್ಲ ಓರ್ಲು ಇತ್ತಂಡು ಹಿಂದಿ. ಬಟ್ ಹಿಂದಿ ಯಾನ್ ಎಕ್ಸಾಮ್ ಕೊರ್ದಾಯಗ್. ಇತ್ತೆ ತಿತ್ತಿ ಬೇಯರೆ ದೀವೊಂದುಲ್ಲೆ. ತೆತ್ತಿ ಕಡರೆ ಪಾಡ್ದೆ ಕಜಿಪುಗು. ಎಂಕ್ಲೆಗ್ ವಾರಡ್ ಒಂಜಿ ಮೂಜಿ ಸಲ ಆಂಡಲ ತೆತ್ತಿ ಬೋಡೆ. ಅಂಚಾದ್ ತೆತ್ತಿ ಮಸ್ತ್ ಕನಪೆರ್. ಕನನಗನೆ ಪತ್ತ್ ಪತ್ತ್ ತೆತ್ತಿ ಕನಪೆರ್. ಪತ್ತ್ ಪತ್ತ್ ತೆತ್ತಿ ದಿನಕ್ಕೆ ಖಾಲಿ ಆಪುಂಡು ಎಂಕ್ಲೆಗ್. ಪಂಡ ಮಾತೆರೆಗ್ಲ ಇಷ್ಟ, ಮಾತೆರೆಗ್ಲ ಇಷ್ಟ ತೆತ್ತಿ ಪಂಡ. ಸೊ ಅಂಚಾದ್ ಎಂಕುಲು ಹೈಯೆಸ್ಟ್ ಆದ್ ತೆತ್ತಿ ಇಲ್ಲಲ್ ಮಲ್ಪುವನೆ.
ಏನಲ್ಲ ತರಕಾರಿ ಮಲ್ತುಂಡಲ ತೆತ್ತಿ ಬೋಡೆ ಎಂಕ್ಲೆಗ್. ಸೊ ಅಂಚಾದ್ ಯಾನ್ ನೀರುಳ್ಳಿ ದಾಯೆ ಪಾಡೊಂದುಲ್ಲೆ ಪಂಡ ಒಂಜಿ ನೆಟ್ ಬೇಗ ಬೇಯ್ಪುಂಡು, ಬೊಕ ಒಂಜಿ ಪುಡವುಜವು. ಪಂಡ ಕೆಲವು ತೆತ್ತಿ ಉಂಡತೆ ಖಾಲಿ ನಿಕುಲು ನೀರುಡು ಬೇಯರ್ದಿಲ್ಲೆಗೆ ಅವು ಪುಡವುಂಡು. ಪುಡಾದ್ ಐತ ಕೆಲವುದ ಪುಡತಿನ ಅಂಶ ಮಿತ್ತ್ ಬರ್ಪುಂಡು. ಸೊ ಅಂಚಾದ್ ಈ ನೀರುಳ್ಳಿ ಪಂಡ ಪೂರ ದಾಲ ಆಪುಜಿ, ಐಕೋಸ್ಕರ ನೀರುಳ್ಳಿದ ಚೋಲಿ, ಸಾರಿ ನೀರುಳ್ಳಿದ ಚೋಲಿ ಪಂಡ ದಾಲ ಆಪುಜಿ. ಓಕೆ, ಎನ್ನ ಮಗೆ ತೂಲೆ ಮುಲ್ಪ ತೆತ್ತಿದ ಚೋಲಿ ದೆತ್ತೊಂದುಲ್ಲೆ. ಆಯ್ಗ್ ಓದು ಪಂಡ ಕೇನುಜೆ, ಬಾಕಿದ ಬೇಲೆ ಪೂರ ಮಲ್ಪುವೆ. ಓಕೆ, ಎನ್ನ ತೆತ್ತಿ ಸಾರು ಮುಲ್ಪ ರೆಡಿ ಆಂಡ್. ಮಸ್ತ್ ಶೋಕಾತಂಡ್ ತೆತ್ತಿ ಸಾರು. ನೆತ್ತ ತೆತ್ತಿ ಸಾರು ಯಾನ್ ಎಂಚ ಮಲ್ತದೆ ಅಂದ್ ಐ ದುಂಬುದ ವ್ಲಾಗ್ ಯಾನ್ ಶೇರ್ ಮಲ್ದೆ, ರೆಸಿಪಿ ಪಾಡ್ದೆ ತೋಜೊಡು ಮೇ ಬಿ. ಓಕೆ, ತೆತ್ತಿ ಸಾರ್ದೊಟ್ಟುಗು ಈ ವ್ಲಾಗ್ ನಾನು ಎಂಡ್ ಮಲ್ಪುವೆ. ಪ್ಲೀಸ್ ಏರ್ಲ ಪೊಸತ್ತು ತೂಪಿನಕುಲು ಇತ್ತರ್ಂಡ ಈ ಎನ್ನ ವ್ಲಾಗನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ ಪನೊಂದು ಈ ವ್ಲಾಗನ್ನು ಎಂಡ್ ಮಲ್ತೊಂದುಲ್ಲೆ. ಇಂಥ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.